Bhagat Singh ಭಾರತದ ಕ್ರಾಂತಿಯ ಕಿಡಿ. ಈ ವೀರನ ಕಥೆ ನಿಮಗೆ ಗೊತ್ತಾ? Bhagat Singh ಸ್ವಾತಂತ್ರ್ಯದ ಅಮರ ಹೀರೋ. ಕೇವಲ ಇಪ್ಪತ್ಮೂರು ವರ್ಷ ವಯಸ್ಸಿನಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ. ಈ ಕಥೆ ಪ್ರತಿಯೊಬ್ಬ ಭಾರತೀಯನಿಗೂ ಪ್ರೇರಣೆ. ಬಾಲ್ಯ ಮತ್ತು ದೇಶಭಕ್ತಿಯ ಅಡಿಪಾಯ. Bhagat Singh ಒಂದು ಸಾವಿರದ ಒಂಬೈನೂರ ಏಳರಲ್ಲಿ ಜನಿಸಿದರು. ಅವರು ದೇಶಭಕ್ತ ಕುಟುಂಬದಲ್ಲಿ ಬೆಳೆದರು. ಮಕ್ಕಳಾಗಿಯೇ ಸ್ವಾತಂತ್ರ್ಯದ ಕನಸು ಕಂಡವರು. ಬ್ರಿಟಿಷರ ಆಳ್ವಿಕೆಯನ್ನು ಪ್ರಶ್ನಿಸಿದ ದಿಟ್ಟ ಯುವಕ. ಜ್ಞಾನವೇ ಶಕ್ತಿ. ಯುವ ವಯಸ್ಸಿನಲ್ಲಿ ಹೆಚ್ಚು ಪುಸ್ತಕ ಓದುವ ಹವ್ಯಾಸ. ಇತಿಹಾಸ ಮತ್ತು ಕ್ರಾಂತಿಕಾರಿ ಚಿಂತನೆಗಳ ಪ್ರಭಾವ. ಶಿಕ್ಷಣವೇ ಹೋರಾಟದ ಆಯುಧ ಎಂದು ನಂಬಿದರು. ಯುವಜನರಲ್ಲಿ ಜಾಗೃತಿ ಮೂಡಿಸುವ ಗುರಿ ಹೊಂದಿದ್ದರು. ಮನಸ್ಸು ಬದಲಿಸಿದ ಆ ಕರಾಳ ಘಟನೆ ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರ ಜಲ್ಲಿಯನ್ ವಾಲಾ ಬಾಗ್ ಹತ್ಯಾಕಾಂಡ. ಈ ಘಟನೆ Bhagat Singh ಮನಸ್ಸನ್ನೇ ಬದಲಿಸಿತು. ಬ್ರಿಟಿಷರ ಕ್ರೂರತೆ ಅವರಿಗೆ ಸ್ಪಷ್ಟವಾಯಿತು. ಅಂದೇ ಸ್ವಾತಂತ್ರ್ಯ ಹೋರಾಟಕ್ಕೆ ಸಂಪೂರ್ಣ ಸಮರ್ಪಣೆ. ಕ್ರಾಂತಿಯ ಹಾದಿ. Bhagat Singh ಕ್ರಾಂತಿಕಾರಿ ಚಳವಳಿಯಲ್ಲಿ ಸೇರಿದರು. ಯುವಜನರನ್ನು ಹೋರಾಟಕ್ಕೆ ಪ್ರೇರೇಪಿಸಿದರು. ಭಯವಿಲ್ಲದೆ ಸತ್ಯ ಹೇಳಿದ ವೀರ. ಸ್ವಾತಂತ್ರ್ಯವೇ ಅಂತಿಮ ಗುರಿ. ಅಸೆಂಬ್ಲಿಯಲ್ಲಿ ಮೊಳಗಿದ ಧ್ವನಿ. ಲಾಹೋರ್ ಅಸೆಂಬ್ಲಿಯಲ್ಲಿ ಬಾಂಬ್ ಘಟನೆ. ಉದ್ದೇಶ ಹಾನಿಯಲ್ಲ, ಬ್ರಿಟಿಷರ ನಿದ್ದೆ ಕೆಡಿಸುವ ಜಾಗೃತಿ. ಇನ್ಕ್ವಿಲ್ಯಾಬ್ ಜಿಂದಾಬಾದ್ ಎಂಬ ಘೋಷಣೆ ಮೊದಲ ಬಾರಿಗೆ ಮೊಳಗಿತು. ಬ್ರಿಟಿಷ್ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆ. ಜೈಲು ಮತ್ತು ನ್ಯಾಯದ ಹೋರಾಟ. Bhagat Singh ಬಂಧನಗೊಂಡರು. ಜೈಲಿನಲ್ಲೂ ಧೈರ್ಯ ಕಳೆದುಕೊಳ್ಳದ ವೀರಸೇನಾನಿ. ಸತ್ಯ ಮತ್ತು ತತ್ವಗಳಿಗೆ ಯಾವತ್ತೂ ಬದ್ಧತೆ. ಯುವಜನರಿಗೆ ಇಂದಿಗೂ ಧೈರ್ಯದ ಮಾದರಿ. ಮರಣಕ್ಕೂ ಹೆದರದ ಅಪ್ರತಿಮ ಶೌರ್ಯ. ನ್ಯಾಯಾಲಯದ ವಿಚಾರಣೆ ಆರಂಭವಾಯಿತು. ಶಿಕ್ಷೆ ಗೊತ್ತಿದ್ದರೂ ಕಿಂಚಿತ್ತೂ ಹೆದರಲಿಲ್ಲ. ದೇಶಕ್ಕಾಗಿ ಮರಣ ಹೊಂದುವುದು ಗೌರವ ಎಂದು ನಂಬಿದರು. ಸ್ವಾತಂತ್ರ್ಯಕ್ಕಿಂತ ದೊಡ್ಡದು ಏನೂ ಇಲ್ಲ. ಅಮರ ಬಲಿದಾನ. ಒಂದು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ Bhagat Singh ಶಹೀದರಾದರು. ಭಾರತದ ಇತಿಹಾಸದಲ್ಲಿ ಎಂದಿಗೂ ಅಳಿಯದ ಅಮರ ಹೆಸರು. ಅವರ ತ್ಯಾಗ ಇಡೀ ದೇಶದ ಜನರನ್ನು ಒಗ್ಗೂಡಿಸಿತು. ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಶಕ್ತಿ ನೀಡಿತು. ಇಂದಿಗೂ ನಮ್ಮ ಪ್ರೇರಣೆ. Bhagat Singh ಇಂದಿಗೂ ಕೋಟ್ಯಂತರ ಯುವಕರಿಗೆ ಪ್ರೇರಣೆ. ಯುವಜನರಲ್ಲಿ ದೇಶಭಕ್ತಿ ಬೆಳೆಸಿದ ಮಹಾನ್ ವೀರ. ಇವರ ತ್ಯಾಗವನ್ನು ಎಂದಿಗೂ ಮರೆಯಬೇಡಿ. ಈ ವಿಡಿಯೋ ಶೇರ್ ಮಾಡಿ. ಈ ವೀರನ ಕಥೆ ಎಲ್ಲರಿಗೂ ತಲುಪಲಿ. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Bhagat Singh ಬಗ್ಗೆ ಇನ್ನಷ್ಟು ವಿವರಗಳನ್ನು ತಿಳಿಯಲು ನೀವು ಬಯಸಿದರೆ ಅವರ ಸಂಪೂರ್ಣ ಜೀವನ ಪಯಣವನ್ನು ವಿವರಿಸುವ ಮತ್ತೊಂದು ವಿಡಿಯೋವನ್ನು ನಾನು ತರುತ್ತೇನೆ.